ಎಲ್ಲರಿಗೂ ನಮಸ್ಕಾರ ನಾನು ಶಂಕರ್ ಭಟ್ ನನ್ನ ಹೊಸ ಯೂಟ್ಯೂಬ್ ಚಾನಲ್ ಹೋರಾಟದ ಅಮೃತ ತಿರುಪತಿ ತಿಮ್ಮಪ್ಪನ ಆದಾಯ ಸದಾ ಹೆಚ್ಚುತ್ತಿದೆ ಇತ್ತೀಚಿನ ದಿನಗಳಲ್ಲಿ ಭಕ್ತಾದಿಗಳ ಸಂಖ್ಯೆಯಲ್ಲಿ ಭಾರಿ ಹೆಚ್ಚಳದ ಜೊತೆಗೆ ಹುಂಡಿಯ ಆದಾಯವು ದಾಖಲೆ ಬರೀತಾ ಇದೆ ಅಷ್ಟೇ ಪ್ರಮಾಣದ ಭಕ್ತರ ಸಂಖ್ಯೆಯೂ ಹೆಚ್ಚುತ್ತಿದೆ ಆಪತ್ತುಗಳನ್ನು ನಿವಾರಿಸುವ ಏಳು ಕೊಂಡಲವಾಡು ಭಗವಂತನಿಗೆ ಕಾಣಿಕೆಗಳನ್ನ ಅರ್ಪಿಸುವ ಭಕ್ತರ ಸಂಖ್ಯೆಯು ತಿಮ್ಮಪ್ಪನ ಆಸ್ತಿಯ ಮೌಲ್ಯವನ್ನ ಅಪಾರವಾಗಿ ಹೆಚ್ಚಿಸುತ್ತಿದೆ ತಿರುಪತಿ ತಿಮ್ಮಪ್ಪ ಬೆಲೆ ಬಾಳುವ ಚಿನ್ನಾಭರಣಗಳನ್ನ ಹೊಂದಿದ್ದು ಈ ವರ್ಷದ ಮೊದಲ ಆರು ತಿಂಗಳ ಹುಂಡಿಯ ಆದಾಯ ಶ್ರೀವಾರಿಯ ಖಾತೆಗೆ ಆರ್ನೂರ ಎಪ್ಪತ್ತು ಪಾಯಿಂಟ್ ಎರಡು ಒಂದು ಕೋಟಿ ರೂಪಾಯಿ ಜಮಾ ಆಗಿದೆ

ಆರು ನಾಲ್ಕು ಕೋಟಿ ರೂಪಾಯಿಗಳು ಹುಂಡಿಗೆ ಕಾಣಿಕೆಯಾಗಿ ಬಂದಿವೆ ಇದಲ್ಲದೆ ಏಳು ತಿಂಗಳ ಹಿಂದೆ ಏಳುಕೊಂಡಲವಾಡಿ ಒಡೆಯನ ಆಸ್ತಿಯ ವಿವರಗಳನ್ನ ಟಿಟಿಡಿ ಪ್ರಕಟಿಸಿದೆ ಈ ಮಟ್ಟಿಗೆ ಟಿಟಿಡಿ ಇಪ್ಪತ್ನಾಲ್ಕು ಬ್ಯಾಂಕ್ ಖಾತೆಗಳಲ್ಲಿನ ಸ್ಥಿರ ಠೇವಣಿ ಮತ್ತು ಚಿನ್ನದ ಠೇವಣಿಗಳ ವಿವರಗಳನ್ನ ಬಿಡುಗಡೆ ಮಾಡಿದೆ ಈ ಲೆಕ್ಕಾಚಾರಗಳ ಪ್ರಕಾರ ಅಕ್ಟೋಬರ್ ಮೂವತ್ತೊಂದು ಸಾವಿರದ ಒಳಗೆ ನಗದು ಠೇವಣಿಯಲ್ಲಿ ಹದಿನಾರು ಸಾವಿರದ ಎಂಟು ನೂರ ಹದಿನಾರು ಪಾಯಿಂಟ್ ಒಂದು ಐದು ಕೋಟಿ ರೂಪಾಯಿ ಚಿನ್ನದ ನಿಕ್ಷೇಪಗಳು ಸಹ ಗಮನಾರ್ಹವಾಗಿದೆ ಟಿಟಿಡಿಯ ಚಿನ್ನದ ಠೇವಣಿ ಎರಡು ಬ್ಯಾಂಕ್ಗಳಲ್ಲಿದೆ ಅಂತ ತಿಳಿಸಿರುವ ಟಿಟಿಡಿ ಅಕ್ಟೋಬರ್ ಮೂವತ್ತೊಂದು ಸಾವಿರದ ಇಪ್ಪತ್ಮೂರರಂತೆ ಹನ್ನೊಂದು ಸಾವಿರದ ಇನ್ನೂರ ಇಪ್ಪತ್ತೈದು ಪಾಯಿಂಟ್ ಪ್ರಸ್ತುತ ಟಿಟಿಡಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಹತ್ತು ಸಾವಿರದ ಮತ್ತು ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ನಲ್ಲಿ ನಾನೂರ ಮೂವತ್ತೆಂಟು ಪಾಯಿಂಟ್ ಒಂಬತ್ತು ಒಂಬತ್ತು ಕೆಜಿ ಚಿನ್ನವನ್ನ ಠೇವಣಿ ಮಾಡಿದೆ ಏತನ್ಮಧ್ಯೆ ತಿರುಮಲದಲ್ಲಿ ಭಕ್ತರ ನೂಕು ನುಗ್ಗಲು ಮುಂದುವರೆದಿದೆ ನಿನ್ನೆ ಬುಧವಾರ ಪ್ರಥಮ ಏಕಾದಶಿಯಾದ ಕಾರಣ ಸ್ವಾಮಿಯ ದರ್ಶನಕ್ಕೆ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ರು ಮುನ್ನೂರು ರೂಪಾಯಿಗಳ ದರ್ಶನಕ್ಕೆ ಐದಾರು ಗಂಟೆ ಬೇಕಾಗುತ್ತೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ ಮಾಡಿ ಆಗಿ ಒತ್ತಲು ಮರೆಯದಿರಿ